ನಮಸ್ಕಾರ ಸ್ನೇಹಿತರೆ, ಮಧುಮಾಲಾ ಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ ಕಥೆಯ ಮುಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಆಪರೇಷನ್ ವಿಸ್ಮಯ ಸಂಚಿಕೆ 23. ಅದ್ವೈತ್ ದೇಶಪಾಂಡೆಯ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳುವ ಸಲುವಾಗಿ ಆತನ ಕುಟುಂಬದ ಆಪ್ತರಾದ ವಕೀಲ ವಿಜಯಕಾಂತ್ ಅವರನ್ನ ಮಾದೇವಯ್ಯ ಪೊಲೀಸ್ ಠಾಣೆಗೆ ಕರೆಯಿಸಿಕೊಂಡಿದ್ದ. ಸಾಮ್ರಾಟ್ನ ಮುಂದೆ ದೇಶಪಾಂಡೆ ಕುಟುಂಬದ ಒಟ್ಟು ಆಸ್ತಿಯ ವಿವರವನ್ನ ಹೇಳ್ತಿದ್ದ ಲಾಯರ್ ವಿಜಯಕಾಂತ್, ಇನ್ಸ್ಪೆಕ್ಟರ್, ದೇಶಪಾಂಡೆಯವರ ಎಸ್ಟೇಟ್ನ ಒಟ್ಟು ವಿಸ್ತೀರ್ಣ ಸುಮಾರು 100 ಎಕರೆಯಷ್ಟಿದೆ. ಅವರಿಗೆ ವಿಸ್ಮಯ ಎಸ್ಟೇಟ್ ಹಾಗೂ ವಿಸ್ಮಯ ಮಹಲು ಮಾತ್ರ ಅಲ್ಲದೆ ಎಸ್ಟೇಟ್ನಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿ 4-5 ಜನ ವಾಸ ಮಾಡಬಹುದಾದ ಒಂದು ಸಣ್ಣ ಮನೆ ಕೂಡ ಇದೆ. ಈಗ ಸದ್ಯಕ್ಕೆ ಅಲ್ಲಿ ಇಬ್ಬರು ವಿದ್ಯಾರ್ಥಿಗಳು ವಾಸ ಮಾಡ್ತಿದ್ದಾರೆ. ಒಟ್ಟಿಗೆ ಅವರ ಎಲ್ಲ ಆಸ್ತಿಯ ಮೌಲ್ಯ ಹೇಳೋದಾದ್ರೆ ಸುಮಾರು 100 ಕೋಟಿಗೂ ಮೀರಿದ್ದು. ಇವಿಷ್ಟು ದೇಶಪಾಂಡೆಯವರ ಸಂಪೂರ್ಣ ಆಸ್ತಿಯ ವಿವರ. ದೇಶಪಾಂಡೆಯವರು ಸಾಯೋ ಕೆಲವು ವರ್ಷದ ಹಿಂದೆ ತಮ್ಮ ಆಸ್ತಿಯನ್ನ ವಿಲ್ ಮಾಡಿದ್ರು. ಆಗ ಅವರಲ್ಲಿದ್ದ ಆಸ್ತಿಗೂ ಅವರ ಮರಣಾನಂತರ ಈಗ ಸದ್ಯಕ್ಕೆ ಇರೋ ಆಸ್ತಿಗೂ ಅಜಗಜಾಂತರ ವ್ಯತ್ಯಾಸವಿದೆ. ಅವರ ಕೊನೆಗಾಲದಲ್ಲಿ ಇದ್ದ ಅವರ ಆಸ್ತಿಯ ಮೌಲ್ಯ ಅವರು ತೀರ್ಕೊಂಡ 15 ವರ್ಷಗಳಲ್ಲಿ ದುಪ್ಪಟ್ಟಾಗಿದೆ. ಇದಕ್ಕೆಲ್ಲ ಮುಖ್ಯ ಕಾರಣನೇ ಸೌಗಂಧಿಕ ದೇವಿಯವರು ಎನ್ನುತ್ತಾ ಒಂದು ಕಾಗದ ಪತ್ರವನ್ನ ಸಾಮ್ರಾಟ್ನಿಗೆ ತೋರಿಸುತ್ತಾ, ಇನ್ಸ್ಪೆಕ್ಟರ್, ಇದು ದೇಶಪಾಂಡೆಯವರು ಬರೆಸಿರೋ ವಿಲ್. ಇದರಲ್ಲಿ ಅವರ ಸಂಪೂರ್ಣ ಆಸ್ತಿಯನ್ನ ಅವರ ಎರಡನೇ ಪತ್ನಿ ಅಂದ್ರೆ ಸೌಗಂಧಿಕಾ ದೇವಿಯವರ ಹೆಸರಿಗೆ ವಿಲ್ ಮಾಡಿಸಿದ್ದಾರೆ. ಮೊದಲು ಈ ಆಸ್ತಿಯೆಲ್ಲ ಅವರ ಹಾಗೂ ಅವರ ಮೊದಲನೇ ಹೆಂಡತಿ ಹೆಸರಿನಲ್ಲಿತ್ತು. ಅವರ ಮೊದಲ ಪತ್ನಿ ತೀರ್ಕೊಂಡ ನಂತರ ಸೌಗಂಧಿಕಾ ದೇವಿಯವರನ್ನ ಮದುವೆ ಆದರು. ನಂತರ ಆಕೆ ಎಸ್ಟೇಟ್ನ ವ್ಯವಹಾರಗಳನ್ನೆಲ್ಲ ನೋಡಿಕೊಳ್ಳುತ್ತಿದ್ದ ಬಗೆಯನ್ನ ನೋಡಿ ತಮ್ಮ ಸಂಪೂರ್ಣ ಆಸ್ತಿಯನ್ನ ಅವರ ಹೆಸರಿಗೆ ಮಾಡಿದ್ರು ಅಂತ ವಕೀಲರು ತಮ್ಮ ಮಾತನ್ನ ಮುಗಿಸಿದ್ರು. ದೇಶಪಾಂಡೆಯವರು ಬರೆಸಿದ ಉಹಿಲು ಪತ್ರದಲ್ಲಿದ್ದ ವಿಷಯವನ್ನ ಲಾಯರ್ ವಿಜಯಕಾಂತ್ ಅವರಿಂದ ಕೇಳಿ ತಿಳಿದುಕೊಂಡ ಸಾಮ್ರಾಟ್, ಸರ್, ನೀವು ಹೇಳಿದ್ದೆಲ್ಲ ನನಗೆ ಅರ್ಥ ಆಯಿತು. ಆದರೆ ನನಗೆ ಒಂದು ಅನುಮಾನ. ದೇಶಪಾಂಡೆಯವರಿಗೆ ಅವರ ಸ್ವಂತ ಮಗನೇ ಇರುವಾಗ ಅವರ್ಯಾಕೆ ಅವರ ಸಂಪೂರ್ಣ ಆಸ್ತಿಯನ್ನ ಅವರ ಎರಡನೇ ಪತ್ನಿ ಹೆಸರಿಗೆ ಮಾಡಿದ್ರು? ಅದರ ಹಿಂದಿನ ಉದ್ದೇಶ ಏನಿರ್ಬೋದು ಅಂತ ತನ್ನ ಮನದಲ್ಲಿ ಮೂಡಿದ ಗೊಂದಲವನ್ನ ವಕೀಲರ ಮುಂದಿಟ್ಟಿದ್ದ. ಇನ್ಸ್ಪೆಕ್ಟರ್, ದೇಶಪಾಂಡೆಯವರು ಸೌಗಂಧಿಕಾ ದೇವಿಯವರ ಹೆಸರಿನಲ್ಲಿ ವಿಲ್ ಮಾಡಿಸಿದ ಆಸ್ತಿಯೆಲ್ಲ ಅವರ ಸ್ವಯಾರ್ಜಿತವಾದದ್ದು. ಆದ್ರಿಂದ ಅವರ ಇಚ್ಛೆಯಂತೆ ಅವರ ಆಸ್ತಿಯನ್ನ ಯಾರಿಗಾದರೂ ವರ್ಗಾವಣೆ ಮಾಡೋ ಹಕ್ಕು ದೇಶಪಾಂಡೆಯವರಿಗಿದೆ. ನಾನು ಆಗ್ಲೇ ಹೇಳ್ದಾಗೆ ನನಗೂ ಹಾಗೂ ದೇಶಪಾಂಡೆಯವರಿಗೂ ಬಹಳ ಹಳೆಯ ಪರಿಚಯ. ದೇಶಪಾಂಡೆಯವರು ಬಡ ರೈತ ಕುಟುಂಬದಲ್ಲಿ ಜನಿಸಿದವರು. ಅವರ ತಂದೆ ತಾಯಿಗೆ ಅನೇಕ ವರ್ಷಗಳು ಕಳೆದಿದ್ದರೂ ಸಹ ಮಕ್ಕಳಾಗಿರ್ಲಿಲ್ವಂತೆ. ದೇಶಪಾಂಡೆಯವರು ಜನಿಸೋ ವೇಳೆಗಾಗಲೇ ಅವರ ತಂದೆ ತಾಯಿಯ ವಯಸ್ಸು 40-42 ಮೀರಿತ್ತಂತೆ. ಮೊದಲು ಒಂದು ಟೀ ಎಸ್ಟೇಟ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ ದೇಶಪಾಂಡೆಯವರು ಕೆಲವೇ ವರ್ಷಗಳಲ್ಲಿ ತಮ್ಮ ಶ್ರದ್ಧೆ, ಪ್ರಾಮಾಣಿಕತೆ ಹಾಗೂ ಕೆಲಸದ ಮೇಲಿನ ನಿಷ್ಠೆಯಿಂದ ತಾವೇ ಒಂದು ಎಸ್ಟೇಟನ್ನು ಖರೀದಿ ಮಾಡುವ ಮಟ್ಟಕ್ಕೆ ಬೆಳೆದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿಯ ಒಡೆಯರಾಗಿ ಮೆರೆದ್ರು. ಎಲ್ಲವೂ ಅವರ ಪರಿಶ್ರಮದಿಂದ ದೊರೆತದ್ದೇ ವಿನಃ ಅದನ್ನು ಸಂಪಾದಿಸೋದಕ್ಕೆ ಅವರು ಯಾವ ಅಡ್ಡದಾರಿಯನ್ನೂ ಹಿಡಿದವರಲ್ಲ. ಮುಂದೆ ಅವರ ತಂದೆ ತಾಯಿನೇ ಮುಂದೆ ನಿಂತು ದೇಶಪಾಂಡೆಯವರಿಗೆ ಕುಮುದ್ವತಿ ದೇವಿಯವರೊಡನೆ ಮದುವೆ ಮಾಡಿಕೊಟ್ರು. ಅವರ ಮದುವೆಯಾದ ಒಂದು ವರ್ಷದೊಳಗೆ ತಂದೆ ತಾಯಿ ಇಬ್ಬರು ವೃದ್ಧಾಪ್ಯದಿಂದ ತೀರ್ಕೊಂಡ್ರು. ದೇಶಪಾಂಡೆಯವರು ಮದುವೆ ಆದ ಒಂದು ವರ್ಷದ ಒಳಗೆ ಕುಮುದ್ವತಿ ದೇವಿಯವರು ಒಂದು ಗಂಡು ಮಗುವಿಗೆ ಜನ್ಮವಿತ್ರು. ಆದರೆ ದುರಾದೃಷ್ಟವೆಂಬಂತೆ ಆ ಮಗು ಜನಿಸಿದ 2 ವರ್ಷಗಳಲ್ಲೇ ಕುಮುದ್ವತಿ ದೇವಿಯವರು ಕೂಡ ಗರ್ಭಕೋಶದ ಕ್ಯಾನ್ಸರ್ನಿಂದ ಸಾವನ್ನಪ್ಪಿದ್ರು. ಆಕೆ ಮೊದಲ ಹಂತದಲ್ಲಿ ಚಿಕಿತ್ಸೆ ಪಡೆದುಕೊಂಡಿದ್ರೆ ಬಹುಶಃ ಬದುಕ್ತಿದ್ರೇನೋ. ಆದರೆ ಆಕೆ ತಮ್ಮ ಕಾಯಿಲೆಯ ವಿಷಯವನ್ನು ನಿರ್ಲಕ್ಷಿಸಿ ಗಂಡನಿಂದಲೂ ಮುಚ್ಚಿಟ್ಟಿದ್ದರ ಪರಿಣಾಮ ಇನ್ನೂ ಸರಿಯಾಗಿ ಕಣ್ಣು ತೆರೆಯದ ಹಸುಗೂಸನ್ನ ಬಿಟ್ಟು ಯಮನ ಪಾದ ಸೇರಿದ್ರು. ಆ ಸಮಯದಲ್ಲಿ ಪ್ರೀತಿಯ ಪತ್ನಿ ಹಾಗೂ ಹೆತ್ತವರನ್ನ ಕಳೆದುಕೊಂಡ ದೇಶಪಾಂಡೆಯವರ ಸ್ಥಿತಿ ನಿಜಕ್ಕೂ ಕರುಣಾಜನಕವಾಗಿತ್ತು. ಅಷ್ಟೆಲ್ಲ ಆಸ್ತಿಪಾಸ್ತಿಗಳಿದ್ರೂ ಜೀವನದಲ್ಲಿ ತನ್ನವರನ್ನೆಲ್ಲ ಕಳೆದುಕೊಂಡು ಒಂಟಿಯಾಗಿ ಜೀವನ ಸಾಗಿಸುತ್ತಿದ್ದ ದೇಶಪಾಂಡೆಯವರ ಬದುಕಿನಲ್ಲಿ ತಾಯಿ ಇಲ್ಲದ ಎಳೆ ಮಗುವನ್ನು ನೋಡಿಕೊಳ್ಳುವ ಸವಾಲು ಕೂಡ ಎದುರಾಗಿತ್ತು. ಇತ್ತ ವ್ಯವಹಾರವನ್ನು ನೋಡಿಕೊಂಡು ಸಣ್ಣ ಮಗುನ ಸಾಕೋದು ಅವರಿಗೆ ಅಸಾಧ್ಯ ಅನ್ನಿಸಿದಾಗ ನಾನೇ ಎಷ್ಟೋ ಬಾರಿ ಅವರನ್ನು ಮತ್ತೊಂದು ಮದುವೆ ಆಗಿ ಅಂತ ಬಲವಂತ ಮಾಡಿದೆ. ಆದರೆ ಹೊಸದಾಗಿ ಬಂದವಳು ನನ್ನ ಮಗುವನ್ನು ಸರಿಯಾಗಿ ನೋಡ್ಕೊಳ್ಳದೆ ಹೋದರೆ ನನ್ನ ಹೆಂಡತಿ ಹಾಗೂ ಮಗುವಿಗೆ ನಾನೇ ಮೋಸ ಮಾಡ್ದಂತಾಗುತ್ತೆ ಅಂತ ಭಾವಿಸಿ ಅವರು ಮರುಮದುವೆಗೆ ಒಪ್ಪಲೇ ಇಲ್ಲ. ಹೀಗಿರುವಾಗ ಒಮ್ಮೆ ದೇಶಪಾಂಡೆಯವರ ಮಗನ 6ನೇ ವರ್ಷದ ಜನ್ಮದಿನದ ಪ್ರಯುಕ್ತ ಆಶ್ರಮದ ಮಕ್ಕಳಿಗೆ ಸಿಹಿ ತಿಂಡಿಗಳು, ಪುಸ್ತಕ ಹಾಗೂ ಬಟ್ಟೆಗಳನ್ನು ಕೊಡುವ ಸಲುವಾಗಿ ತಮ್ಮ ಮಗನನ್ನು ಕರೆದುಕೊಂಡು ಇದೇ ಊರಿನ ಒಂದು ಅನಾಥಾಶ್ರಮಕ್ಕೆ ಹೋದರು. ಆ ಒಂದು ಸಂದರ್ಭ ದೇಶಪಾಂಡೆಯವರ ಕುಟುಂಬದ ಭವಿಷ್ಯವನ್ನೇ ಬದಲಾಯಿಸಿಬಿಟ್ಟಿತ್ತು. ಆ ಸಂದರ್ಭದಲ್ಲಿ ಆಶ್ರಮದಲ್ಲಿ ಅವರ ಕಣ್ಣಿಗೆ ಕಂಡದ್ದು ಸೌಗಂಧಿಕಾ ದೇವಿಯವರು. ಮುಗ್ಧ ಮುಖದ ಅಂದವಾದ ಆಕೆಯ ಲಾವಣ್ಯಕ್ಕೆ ಮಾರುಹೋದ ದೇಶಪಾಂಡೆಯವರ ಮನಸ್ಸಿನಲ್ಲಿ ಮೊದಲ ಬಾರಿಗೆ ಆಕೆಯ ಮೇಲೆ ಮನಸ್ಸಾಗಿತ್ತು. ಆ ಸಮಯದಲ್ಲಿ ಸೌಗಂಧಿಕಾ ದೇವಿಯವರು ಅದೇ ಆಶ್ರಮದಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಅನಾಥ ಮಕ್ಕಳ ಮೇಲೆ ಆಕೆ ತೋರುತ್ತಿದ್ದ ಪ್ರೇಮ ದೇಶಪಾಂಡೆಯವರನ್ನ ಅತೀವವಾಗಿ ಸೆಳೆಯಿತು. ತನ್ನ ಪತ್ನಿ ತೀರ್ಕೊಂಡು ಅಷ್ಟು ವರ್ಷ ಕಳೆದಿದ್ರೂ ತನಗೆ ಮರು ಮದುವೆಯೇ ಬೇಡ ಅಂತ ಪಟ್ಟು ಹಿಡಿದಿದ್ದ ದೇಶಪಾಂಡೆಯವರು ಆಶ್ರಮದಲ್ಲಿ ಸೌಗಂಧಿಕಾ ದೇವಿಯವರನ್ನ ನೋಡಿದ ಮರುಕ್ಷಣನೇ ತಮ್ಮ ಅಭಿಪ್ರಾಯವನ್ನ ಬದಲಾಯಿಸಿದ್ರು. ಆಕೆಯನ್ನ ನಾನು ಮದುವೆಯಾದರೆ ಖಂಡಿತ ಅವಳು ನನ್ನ ಮಗನಿಗೆ ಒಬ್ಬ ಉತ್ತಮ ತಾಯಿ ಆಗ್ಬಹುದು ಅಂತ ನಿರ್ಧರಿಸಿದವರು ಆ ಕ್ಷಣವೇ ಆಶ್ರಮದ ಮುಖ್ಯಸ್ಥರೊಡನೆ ಸೌಗಂಧಿಕಾ ದೇವಿಯವರ ಬಗ್ಗೆ ವಿಚಾರಿಸಿದ್ರು. ಮುಖ್ಯಸ್ಥರು ಸೌಗಂಧಿಕಾ ದೇವಿಯವರ ಹಿನ್ನೆಲೆಯನ್ನ ವಿವರಿಸತೊಡಗಿದ್ರು. ಸೌಗಂಧಿಕಾ ದೇವಿ ಚಿಕ್ಕ ಮಗುವಾಗಿದ್ದಾಗ ಹೆಣ್ಣು ಮಗು ಅನ್ನೋ ಕಾರಣಕ್ಕೆ ಆಕೆಯ ಹೆತ್ತವರು ಯಾವುದೋ ದೇವಸ್ಥಾನದಲ್ಲಿ ಅನಾಥವಾಗಿ ಬಿಟ್ಟು ಹೋಗಿದ್ದ ಮಗುನ ಯಾರೋ ದಾರಿ ಹೋಕರು ತಂದು ಆಶ್ರಮಕ್ಕೆ ಸೇರಿಸಿದ್ರು. ಅಂದಿನಿಂದ ಸೌಗಂಧಿಕ ದೇವಿ ನಮ್ಮ ಆಶ್ರಮದಲ್ಲೇ ಬೆಳೆದದ್ದು. ಅವಳ ವಿನಯತೆ, ಸದ್ಗುಣ ಎಂಥವರನ್ನು ಆಕರ್ಷಿಸೋದ್ರಲ್ಲಿ ಎರಡು ಮಾತಿಲ್ಲ. ಅವಳು ನೋಡೋದಕ್ಕೆ ಎಷ್ಟು ರೂಪವತಿಯೋ ಅಷ್ಟೇ ವಿದ್ಯಾವಂತೆ ಕೂಡ. ತನ್ನ ಸ್ಕಾಲರ್ಶಿಪ್ ಹಣದಿಂದ ಚೆನ್ನಾಗಿ ಓದಿ ವಾಣಿಜ್ಯ ವಿಭಾಗದಲ್ಲಿ ಗೋಲ್ಡ್ ಮೆಡಲ್ ತಗೊಂಡಿದ್ದಾಳೆ. ಆಕೆಯ ವಿದ್ಯಾಭ್ಯಾಸ ಮುಗಿದ ನಂತರ ಎಲ್ಲಾದರೂ ಕೆಲಸಕ್ಕೆ ಸೇರಿ ನಿನ್ನ ಜೀವನ ನೀನು ನೋಡ್ಕೋ ಅಂತ ನಾವು ಎಷ್ಟೇ ಬಲವಂತಪಡಿಸಿದ್ರೂ ಸಹ ಆಕೆ ನನ್ನ ಮಾತಿಗೆ ಒಪ್ಪದೆ ತನಗೆ ತಿಳಿದಿರೋ ವಿದ್ಯೆನ ಇಲ್ಲಿನ ಅನಾಥ ಮಕ್ಕಳಿಗೆ ಹಂಚುತ್ತಾ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸ್ತಿದ್ದಾಳೆ ಅಂತ ಆಶ್ರಮದ ಮುಖ್ಯಸ್ಥರು ಸೌಗಂಧಿಕಾ ದೇವಿಯವರ ಹಿನ್ನೆಲೆಯನ್ನೆಲ್ಲ ವಿವರಿಸಿದ್ರು. ನಂತರ ದೇಶಪಾಂಡೆಯವರು ಮದುವೆಯ ಪ್ರಸ್ತಾಪ ಮಾಡಿದಾಗ ಆಶ್ರಮದ ಮುಖ್ಯಸ್ಥರು ಸಂತೋಷದಿಂದ ತಮ್ಮ ಒಪ್ಪಿಗೆಯನ್ನು ಸೂಚಿಸಿ, ಖಂಡಿತ ನೀವಿಬ್ರು ಮದುವೆಯಾದರೆ ಅವಳಿಗೂ ಒಂದು ಉತ್ತಮ ಜೀವನ ಸಿಕ್ಕಂತಾಗುತ್ತೆ, ನಿಮಗೂ ಒಳ್ಳೆ ಸಂಗಾತಿ ಜೊತೆಗೆ ನಿಮ್ಮ ಮಗನಿಗೂ ತಾಯಿ ಪ್ರೀತಿ ದೊರಕುತ್ತೆ, ಈ ವಿಷಯದಲ್ಲಿ ಆಕೆಯ ಒಪ್ಪಿಗೆ ಪಡೆಯೋದು ಕೂಡ ಅಗತ್ಯವಿದೆ ಅಂದವರು ಆ ಕೂಡಲೇ ಸೌಗಂಧಿಕಾ ದೇವಿಯವರನ್ನ ಕರೆಸಿ ಮದುವೆಗೆ ಒಪ್ಪಿಗೆ ಕೇಳಿದ್ರು. ಆಶ್ರಮದ ಮಕ್ಕಳಿಗೆ ಸಹಾಯ ಮಾಡುವಂತ ಉದಾರ ಮನಸ್ಸಿನ ದೇಶಪಾಂಡೆಯವರನ್ನ ತಿರಸ್ಕರಿಸಲು ಸೌಗಂಧಿಕಾ ದೇವಿಯವರಿಗೂ ಮನಸ್ಸಾಗ್ಲಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಆಕೆಯನ್ನ ಗಮನ ಸೆಳೆದದ್ದು ಅವರ ಮಗ ಅದ್ವೈತ್ ದೇಶಪಾಂಡೆಯ ಮಿಂಚಿನಂತ ಕಣ್ಗಳು. ಆತನ ಮುದ್ದು ಮುಖವನ್ನ ನೋಡಿದ ಆಕೆ ಅದಾಗಲೇ ಆತನನ್ನ ತನ್ನ ಮಗ ಅಂತಾನೆ ಭಾವಿಸ್ಕೊಂಡಿದ್ರು. ನಿರ್ಮಲ ಮನಸ್ಸಿನ ಎರಡು ಒಂಟಿ ಜೀವಗಳು ದೈವ ಪ್ರೇರಣೆಯಿಂದ ಒಂದಾಗಿದ್ರು. ಆದರೂ ಕೂಡ ಯಾವ ಉದ್ದೇಶಕ್ಕಾಗಿ ದೇಶಪಾಂಡೆಯವರು ಸೌಗಂಧಿಕಾ ದೇವಿಯವರನ್ನ ಮದುವೆಯಾಗಿದ್ರೋ ಆ ಉದ್ದೇಶ ಈಡೇರ್ಲೇ ಇಲ್ಲ ಅಂತ ಹೇಳಿದ ವಿಜಯಕಾಂತ್ ಸಣ್ಣ ನಿಟ್ಟುಸಿರನ್ನ ಹೊರಹಾಕಿದ್ರು. ಇಷ್ಟು ಹೊತ್ತು ಮೌನವಾಗಿ ವಕೀಲರ ಮಾತುಗಳನ್ನು ಆಲಿಸುತ್ತಿದ್ದ ಸಾಮ್ರಾಟ್ ಉದ್ವೇಗಕ್ಕೆ ಒಳಗಾದಂತೆ, ಯಾಕೆ ಸರ್, ಅಂಥದ್ದೇನಾಯ್ತು? ಸೌಗಂಧಿಕಾ ದೇವಿಯವರು ದೇಶಪಾಂಡೆಯವರ ಮಗನನ್ನ ಚೆನ್ನಾಗಿ ನೋಡ್ಕೊಳ್ತಿರ್ಲಿಲ್ವಾ ಅಂತ ಕುತೂಹಲದಿಂದ ಕೇಳಿದಾಗ, ಛೇ ಛೇ, ಹಾಗೆಲ್ಲ ಏನಿಲ್ಲ ಇನ್ಸ್ಪೆಕ್ಟರ್, ಅಂಥ ಮಹಾನ್ ತಾಯಿಯ ಬಗ್ಗೆ ಸುಳ್ಳು ಹೇಳಿದರೆ ಆ ದೇವರು ಖಂಡಿತ ನನ್ನನ್ನು ಕ್ಷಮಿಸೋದಿಲ್ಲ. ನನ್ನ ಇಡೀ ಜೀವಮಾನದಲ್ಲಿ ನನ್ನ ತಾಯಿ ಹಾಗೂ ನನ್ನ ಹೆಂಡತಿನ ಬಿಟ್ಟರೆ ಸೌಗಂಧಿಕಾ ದೇವಿಯಂತಹ ಮಾತೃ ಹೃದಯದ ಹೆಣ್ಣನ್ನ ನಾನು ನೋಡೇ ಇಲ್ಲ. ಆಕೆ ಏನು ಅದ್ವೈತ್ನ ತನ್ನ ಹೆತ್ತ ಮಗನಿಗಿಂತ ಹೆಚ್ಚಾಗಿ ನೋಡ್ಕೊಳ್ತಿದ್ರು. ಆದ್ರೆ ಅದಾಗ್ಲೇ ಸ್ವಲ್ಪ ಸ್ವಲ್ಪ ತಿಳುವಳಿಕೆ ಬಂದಿದ್ದ ಅದ್ವೈತ್ ಯಾವುದೇ ಕಾರಣಕ್ಕೂ ಸೌಗಂಧಿಕಾ ದೇವಿಯವರನ್ನ ತನ್ನ ತಾಯಿ ಅಂತ ಒಪ್ಕೊಳ್ಳೋದಕ್ಕೆ ತಯಾರಿರಲಿಲ್ಲ. ಸೌಗಂಧಿಕಾ ದೇವಿಯವರು ಮುಂದೆ ತನಗೆ ಮಕ್ಕಳಾದ್ರೆ ಎಲ್ಲಿ ಆ ಮಗುವಿಗೆ ತಾಯಿಯ ಪ್ರೀತಿಯ ಕೊರತೆ ಉಂಟಾಗುತ್ತೋ ಅನ್ನೋ ಕಾರಣಕ್ಕೆ ಸ್ವತಃ ತನ್ನ ಗಂಡನಿಗೂ ತಿಳಿಸದಂತೆ ಮಕ್ಕಳಾಗದಂತೆ ಆಪರೇಷನ್ ಮಾಡಿಸಿಕೊಂಡ್ರು. ಕಾಲಕ್ರಮೇಣ ಎಷ್ಟೋ ತಿಂಗಳುಗಳ ಬಳಿಕ ಆ ವಿಷಯ ದೇಶಪಾಂಡೆಯವರಿಗೂ ಗೊತ್ತಾಯ್ತು. ಆಗ ದೇಶಪಾಂಡೆಯವರು ಪಾಪ ಬಹಳ ನೊಂದ್ಕೊಂಡ್ರು. ಇದಾವುದರ ಅರಿವಿರದ ಅದ್ವೈತ್ ಮಾತ್ರ ತಾನು ಪ್ರೌಢಶಾಲೆ ಹಂತ ತಲುಪಿದ್ರೂ ಸಹ ತನ್ನ ತಾಯಿಯ ಮಮತೆಯನ್ನ ಅರ್ಥ ಮಾಡಿಕೊಳ್ಳೇ ಇಲ್ಲ. ಮಗನಿಗೆ ತಾಯಿ ಮೇಲೆ ಕಿಂಚಿತ್ತೂ ಪ್ರೀತಿ ಇಲ್ಲ ಅಂತ ಅರಿತ ದೇಶಪಾಂಡೆಯವರು ಮಗ ದೊಡ್ಡವನಾದ ಮೇಲೆ ಆತ ತನ್ನ ತಾಯಿನ ಚೆನ್ನಾಗಿ ನೋಡ್ಕೊಳ್ತಾನೋ ಇಲ್ವೋ ಅನ್ನೋ ಅನುಮಾನದಿಂದ ಅದ್ವೈತ್ ಕಾಲೇಜು ಮೆಟ್ಟಿಲು ಹತ್ತೋ ಮೊದಲೇ ತಮ್ಮ ಆಸ್ತಿಯ ವಿಲ್ ಬರೆಸಿದ್ರು ಅನ್ನೋವಾಗ ವಕೀಲರ ಮಾತಿನ ನಡುವೆ ಬಾಯಿ ಹಾಕಿದ ಸಾಮ್ರಾಟ್, ಅದೆಲ್ಲ ಸರಿ ಸರ್, ಆದರೆ ದೇಶಪಾಂಡೆಯವರು ವಿಲ್ ಮಾಡಿಸೋ ವೇಳೆಗೆ ಅವರಿಗೆ ಅಂಥ ಪ್ರಾಯವೇನೂ ಆಗಿರಲಿಲ್ಲ ಅನ್ಸುತ್ತೆ ಅಲ್ವಾ? ಹಾಗಿರುವಾಗ ಅವರು ಅಷ್ಟು ಬೇಗ ವಿಲ್ ಮಾಡಿ ಅವರ ಇಡೀ ಆಸ್ತಿಯನ್ನ ಅವರ ಹೆಂಡತಿ ಹೆಸರಿಗೆ ಬರೆಸೋ ಹಿಂದಿನ ಕಾರಣ ಏನು ಅಂತ ಆಶ್ಚರ್ಯದಿಂದ ಕೇಳ್ದ. ಕಾರಣ ಇದೆ ಇನ್ಸ್ಪೆಕ್ಟರ್. ಆ ಸಮಯದಲ್ಲಿ ದೇಶಪಾಂಡೆಯವರ ವಯಸ್ಸು ಸುಮಾರು 45 ಇರ್ಬೋದು. ವಿಧಿ ಅಂದ್ರೆ ಆ ವಯಸ್ಸಿಗೆ ಅವರು ಮರೆವಿನ ಕಾಯಿಲೆಯಿಂದ ನರಳುತ್ತಿದ್ರು. ಆ ಕಾರಣದಿಂದನೇ ಎಷ್ಟೋ ಬಾರಿ ಎಸ್ಟೇಟ್ನ ಲೆಕ್ಕಾಚಾರವೆಲ್ಲ ತಲೆ ಕೆಳಗಾಗ್ತಿದೆ ಅಂತ ಯಾವಾಗಲೂ ನನ್ನ ಹತ್ರ ಹೇಳ್ತಾನೇ ಇರ್ತಿದ್ರು. ಬಹುಶಃ ತನ್ನ ತಂದೆ ತಾಯಿಗೆ ವಯಸ್ಸು ಮೀರಿದ ನಂತರ ತಾನು ಹುಟ್ಟಿರೋದ್ರಿಂದ ತನಗೆ ಜ್ಞಾಪಕ ಶಕ್ತಿ ಕಡಿಮೆ ಇರ್ಬೋದು ಅನ್ನೋದು ಅವರ ಅಭಿಪ್ರಾಯವಾಗಿತ್ತು. ಜ್ಞಾಪಕ ಶಕ್ತಿಯನ್ನ ಹೆಚ್ಚು ಮಾಡೋದಕ್ಕಾಗಿಯೇ ಅವರು ಅನೇಕ ರೀತಿಯ ಔಷಧಿಗಳನ್ನು ಉಪಯೋಗಿಸಿದ್ರು. ಆದರೂ ಯಾವ ಪ್ರಯೋಜನವೂ ಆಗಲಿಲ್ಲ. ಬರುಬರುತ್ತಾ ಅವರ ಮರೆವು ಹೆಚ್ಚಾಗ್ತಾನೆ ಹೋಯಿತು. ಇನ್ನೂ ತಾನು ಕೈ ಕಟ್ಟಿ ಕೂತ್ರೆ ತಾನು ಕಷ್ಟಪಟ್ಟು ಕಟ್ಟಿದ ವಿಸ್ಮಯ ಎಸ್ಟೇಟ್ ಹಾಗೂ ವಿಸ್ಮಯ ಮಹಲು ಕ್ಷಣ ಮಾತ್ರದಲ್ಲಿ ನಾಶ ಆಗ್ಬೋದು ಅಂತ ಊಹಿಸಿ ಒಂದು ದಿನ ನನ್ನನ್ನು ಬಂಗಲೆಗೆ ಕರೆಸಿ ತಮ್ಮೆಲ್ಲ ಆಸ್ತಿಯನ್ನ ಸೌಗಂಧಿಕಾ ದೇವಿಯವರ ಹೆಸರಿಗೆ ವರ್ಗಾವಣೆ ಮಾಡಿದ್ರು. ಇನ್ಸ್ಪೆಕ್ಟರ್, ಆ ಸಮಯದಲ್ಲಿ ನಾನು ಕೂಡ ದೇಶಪಾಂಡೆಯವರ ಬಳಿ ನೀವು ನನಗೆ ಕೇಳಿದ ಪ್ರಶ್ನೆಯನ್ನೇ ಕೇಳಿದೆ. ನಿಮ್ಮ ಸ್ವಂತ ಮಗನೇ ಇರುವಾಗ ನಿಮ್ಮೆಲ್ಲ ಆಸ್ತಿಯನ್ನ ನಿಮ್ಮ ಹೆಂಡತಿ ಹೆಸರಿಗೆ ಯಾಕೆ ಬರೀತಿದ್ದೀರಾ ಅಂತ. ಆಗ ದೇಶಪಾಂಡೆಯವರು ಹೇಳಿದ್ರು, ನನ್ನ ಮಗ ಇನ್ನೂ ಲೋಕಜ್ಞಾನ ತಿಳಿಯದವನು. ಆತ ತನ್ನ ತಾಯಿ ಬಳಿ ನಡೆದುಕೊಳ್ಳೋ ರೀತಿ ನೋಡ್ತಿದ್ರೆ ಮುಂದೆ ಎಲ್ಲಿ ಆತ ನನ್ನ ಕೈ ಬಿಟ್ಟು ಹೋಗ್ತಾನೋ ಅನ್ನೋ ಭಯ ಕಾಡುತ್ತೆ. ಆಸ್ತಿಯೆಲ್ಲ ತನ್ನ ತಾಯಿಯ ಹೆಸರಿನಲ್ಲಿದೆ ಅನ್ನೋ ಕಾರಣದಿಂದನಾದ್ರೂ ಅವನು ಆಕೆ ಮೇಲೆ ಪ್ರೀತಿ ಬೆಳೆಸ್ಕೋಬೋದೇನೋ ಅನ್ನೋ ಒಂದು ಚಿಕ್ಕ ಆಸೆ. ಅಲ್ಲದೆ ಈಗಿರೋ ನನ್ನ ಆಸ್ತಿಯಲ್ಲಿ ಹೆಚ್ಚು ಪಾಲು ಸೌಗಂಧಿಕಾಳ ವ್ಯವಹಾರ ಜ್ಞಾನದಿಂದಲೇ ಲಭಿಸಿರೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಅವಳು ನನಗಿಂತ ಚೆನ್ನಾಗಿ ನನ್ನೆಲ್ಲ ವ್ಯವಹಾರವನ್ನ ಹಾಗೂ ನನ್ನ ಮಗನನ್ನ ನೋಡ್ಕೊಳ್ತಾಳೆ ಅನ್ನೋ ನಂಬಿಕೆ ನನಗಿದೆ. ಮುಂದೆ ಕಾಲ ಬಂದಾಗ ಅವಳೇ ಬೇಕಾದ್ರೆ ಈ ಆಸ್ತಿನೆಲ್ಲ ನನ್ನ ಮಗನ ಹೆಸರಿಗೆ ಮಾಡ್ಬೋದು ಅಂತ ಹೇಳಿದ್ರು. ಅದಾದ ನಂತರ ಅಂತ ಲಾಯರ್ ವಿಜಯಕಾಂತ್ ಮತ್ತೆ ಏನನ್ನೋ ಹೇಳೋದಕ್ಕೆ ಮುಂದಾಗ್ತಿದ್ದಂತೆ ಅವರಿಗೆ ಮುಂದೆ ಮಾತನಾಡಲು ಅವಕಾಶ ನೀಡದ ಸಾಮ್ರಾಟ್, thank you sir, ನಿಮ್ಮಿಂದ ದೇಶಪಾಂಡೆ ಫ್ಯಾಮಿಲಿ ಬಗ್ಗೆ ತುಂಬಾ ವಿಷಯ ಗೊತ್ತಾಯ್ತು. ಸಾರಿ, ನಾನು ನೀವು ಬಂದಾಗಲೇ ವಿಚಾರಿಸಬೇಕಿತ್ತು. ನಿಮಗೆ ಕುಡಿಯೋದಕ್ಕೆ ಏನಾದರೂ ತರಿಸ್ಲಾ ಅಂತ ಕೇಳ್ದ. It's okay inspector, thank you, ನನಗೇನು ಬೇಡ ಅಂತ ವಿಜಯಕಾಂತ್ ಹೇಳ್ತಿದ್ದ ಹಾಗೆ, ಸರಿ ಹಾಗಾದರೆ ನೀವಿನ್ನು ಹೊರಡ್ಬೋದು, ಏನಾದರೂ ವಿಷಯ ಇದ್ದರೆ ನಾನೇ ಹೇಳಿ ಕಳಿಸ್ತೀನಿ ಅಂತ ಹೇಳ್ದ ಸಾಮ್ರಾಟ್. ಲಾಯರ್ ವಿಜಯಕಾಂತ್ ಕೂಡ ಸಾಮ್ರಾಟ್ನಿಗೆ ಧನ್ಯವಾದವನ್ನು ತಿಳಿಸಿ ಪೊಲೀಸ್ ಠಾಣೆಯಿಂದ ಹೊರಬಂದರು. ಆ ಕ್ಷಣದಲ್ಲಿ ಲಾಯರ್ ವಿಜಯಕಾಂತ್ ಹೇಳಿದ ಎಲ್ಲ ಮಾತುಗಳನ್ನು ತಾನು ಸಂಪೂರ್ಣವಾಗಿ ಕೇಳಿಸಿಕೊಳ್ಳದೆ ತಪ್ಪು ಮಾಡಿಬಿಟ್ಟೆ ಅಂತ ಸಾಮ್ರಾಟ್ ಪಶ್ಚಾತ್ತಾಪ ಪಡುವ ಸಮಯ ಬಹಳ ದೂರವೇನೂ ಇರಲಿಲ್ಲ. ಸ್ನೇಹಿತರೆ, ಈ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದರ ಮೂಲಕ ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.